ನನ್ನ ಗಂಡರ ಸತ್ತು ಹೋದ, ಇನ್ನು ಯಾರು ನಂಗೆ ದಿಕ್ಕು? ತವ್ರ ಮನೆಗಾರ ಹೋಗಿ ಬರ್ತೀನಿ. ಎಷ್ಟು ದಿನ ಆಯ್ತು ಬಂದೇ ಇಲ್ಲ ತವ್ರ ಮನೆಗೆ. ತಾಯಿ ಸತ್ತಾಗ ಬಂದಾಕಿ ಇರೋಕೊಬ್ಬ ತಮ್ಮ ನಂಗೆ ಕರೆದೇ ಇಲ್ಲ. ನೋಡೋಣ, ಹೋಗಿರ ನೋಡೋಣ ಬಾ ಅಂತನೋ ಇಲ್ಲೋ. ಇದ್ದ ಆಸ್ತಿ ಎಲ್ಲ ಮೈದಿಂದರು ಕಸ್ಕೊಂಡು ಹೊರ ಹೋಗ್ಬಿಟ್ರು. ಇರೋಕೊಬ್ಬ ತಮ್ಮ ಅದಾನ, ಅವರ ಮನೆ ಕರ್ಕೋತಾನೋ ಇಲ್ಲೋ. ತಮ್ಮ, ಏ ತಮ್ಮ, ತಮ್ಮ, ತಮ್ಮ ಪರ್ಸು ಮನ್ಯಾಗಿದ್ದೇನಪ್ಪ?
ಯಾರು?
ನಾ ತಮ್ಮ.
ಬಾಕ, ಭಾಳ ದಿನಕ್ಕೆ ಬಂದಿಲ್ಲ ಈ ಕಡೆ.
ಏನ್ ಮಾಡ್ಬೇಕಪ್ಪ, ಬರ್ಬೇಕಲ್ಲ. ಇದ್ದೊಬ್ಬ ಗಂಡ ಬಿ ಸತ್ ಹೋದಪ್ಪ, ನಂಗೆ ಯಾರು ದಿಕ್ಕು? ತವ್ರ ಮನೆ ದಿಕ್ಕ ಅಂತ ಬಂದೀನಿ.
ಓ, ಅದಕ್ಕೆ ಬಂದೆ ಯಾಕ? ಅದಕ್ಕೆ ನೀರಿಟ್ಟು ಕುಡಿಯತ್ತಿಲ್ಲ ಅವ್ರು ಊಟ ಮಾಡತ್ತಿ ಮಾಡಿ ಹೋಗತ್ತಿ ಬಾಕ.
ಹೋಗಪ್ಪ.
ಕುಂಡ್ರಲ್ಲ ಕುಂಡ್ರು. ನೀರ್ ತರ್ಲಾಕ?
ನೀರೇನು ಬೇಡಪ್ಪ, ಬಾ, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತು.
ನನ್ ಜೋಡಿ ಮಾತಾಡ್ಬೇಕಾಕ?
ಹೌದಪ್ಪ.
ಅಂತದೇನು ಮಾತಾಡ್ಬೇಕ ಹೇಳು ಜಲ್ದಿ.
ಏನಿಲ್ಲಪ್ಪ, ನಿಮ್ಮ ಮಾವ ಸತ್ತಿ ಹಿಡಿದು ರೊಕ್ಕದ ಭಾಳ ಹೈರಾಣದ, ಹುಡುಗ ಸಾಲಿಗೆ ಹಚ್ಚಬೇಕಂತ ಹೇಳಿ ನಿಂಗೆ ಸ್ವಲ್ಪ ರೊಕ್ಕ ಕೇಳ್ಬೇಕಂತ ಬಂದಿನಿ ತಮ್ಮ.
ನನ್ನ ಕಡೆಕ ನಿಮ್ದೇ ರಗಡ ಆಸ್ತಿ ಅದಲ್ಲಕ್ಕ, ಅದ್ರಾಗೆ ಅರ್ಧ ಮಾರು, ಆಮೇಲೆ ಅದ್ರ ಹುಡುಗರಿಗೆ ಸಾಲಿ ಕಲಸಲಾಗ.
ನನ್ ತಮ್ಮ, ನಿಮ್ಮ ಮಾಮ ಸತ್ತಾಗ ಎಲ್ಲ ಆಸ್ತಿ ಅವ್ರ ತಮ್ಮ ಕಸ್ಕೊಂಡ್ಬಿಟ್ರು. ಒಂದ್ ತಗಡ ಶೆಡ್ ಐತಿ, ಅದ್ರಾಗೆ ಜೀವನ ನಡ್ದೈತಿ ನಂದು.
ಹಿಂಗೆ ಹೇಳಿದ್ರೆ ನಾ ಏನ್ ಮಾಡ್ಲಿಕ್ಕ? ಬಂದಿ ಬಂದಿಕ ಊಟ ಕೊಡ್ತೀನಿ, ಊಟ ಮಾಡು. ನಿಮ್ಮ ಊರಿಗೆ ಹೋಗ್ಲಕ್ಕ ಒಂದೇ ಬಸ್ ಅದ, ಜಲ್ದಿ ಹೋಗ್ಬಿಡಕ ಅಲ್ಲ. ಅದನ್ನು ಬಸ್ ತಪ್ಕೊಂಡ್ರ ಮತ್ತ ನಿನಗೆ ಇದು ಹಾಕದ್ ನೋಡು. ತರ್ತೀನ್ರಕ್ಕ ಊಟ.
ಬೇಡ ಬಿಡು ತಮ್ಮ, ನೀನು ಊಟ ಬೇಡ ಏನೂ ಬೇಡ, ನಿನ್ನ ಮಾತೇ ನನ್ನ ಹೊಟ್ಟೆ ತುಂಬ್ದಂಗಾಯ್ತು. ಹೆಂಗ್ ಬಂದಿನೋ ಹಾಗೆ ಬಂದಿರೋ ದಾರಿ ಹಿಡಿದು ಹೋಗ್ಬಿಡ್ತೀನಿ.
ಅಕ್ಕ ನಿಂದ್ರು, ಊಟ ಮಾಡ್ತೀನಿ, ಊಟ ಮಾಡೋಗು. ಊಟ ಮಾಡ್ಲಿಲ್ಲ ಅಂದ್ರ ಮಂದಿ ಏನ್ರಿ ನೂರ್ ಮಾತು ಮಾತಾಡ್ತಾರ. ಊಟ ಮಾಡುವ ಬಾ ನಿಂದ್ರಕ.
ಬೇಡ ಬಿಡಪ್ಪ, ನೀನು ಊಟ ಬೇಡ ಏನು ಬೇಡ, ಹೋಗ್ಬಿಡ್ತೀನಿ ನಾನು.
ಆಯ್ತ, ನಿನ್ನ ಇಷ್ಟ.
ನಾನು ಅಕ್ಕ ಏನ್ರ ತಪ್ಪು ಮಾತಾಡ್ದೇನು? ಇಲ್ಲ ಬಿಡು, ನಾ ಎಲ್ಲ ಕರೆಕ್ಟ್ ಮಾತಾಡಿರ್ತೀನಿ. ಅಕ್ಕಾಗೆಲ್ಲ ಕೊಟ್ರ ನನ್ನ ಸಂಸಾರಕ್ಕೆ ಯಾರು ಕೊಡೋರು? ಈಗಿನ ಕಾಲದಾಗ ಯಾರು ಯಾರು ಅಕ್ಕಾರ? ರೊಕ್ಕ ಇದ್ರನೇ ದುನಿಯಾ. ಹೋಗ್ಬಿಡು.
ಅಣ್ಣ ತಮ್ಮರೇ ನಮ್ಮವ್ರು ಆಗಲಿಲ್ಲ, ಮನೆಗಿಂದ ಹೊರಗೆ ಹಾಕ್ಬಿಟ್ರು. ಇನ್ನು ಹೊರಗಿನವ್ರು ಯಾರು ನಮ್ಮಟ ಆತಾರ? ಇನ್ನು ಯಾರಂತ ಹೋಗ್ಬೇಕು ನಾನು? ಇನ್ನು ಹೋಗಿ ಕೇಳೋದು ನಮ್ಮ ಗೌಡ್ರ ಹತ್ರನೇ, ಅವರೇ ನಂಗೆ ಪಾಡು. ಗೌಡ್ರೆ,
ಬಾರ್ವಾ, ಈ ಕಡೆ ಯಾಕೆ ಬಂದೆ?
ಏನ್ರ ಕೆಲ್ಸ ಇದ್ರ ಕೊಡ್ರಿ ಗೌಡ್ರೆ, ಕೆಲ್ಸ ಕೇಳಕ್ ಬಂದೇನ್ರಿ.
ಕೆಲಸನ?
ಹಾ ರೀ.
ನೀ ಆ ಕುಡಕ ಬಶಾನೆ ಹ್ಯಾಂತಲ್ಲ ನೀ?
ಹೌದ್ರಿ.
ಮತ್ ನಿನ್ ಗಂಡ ದುಡಿಯಲ್ಲ, ನೀ ಯಾಕೆ ಬಂದೆ?
ನನ್ ಗಂಡ ಕುಡ್ದು ಕುಡ್ದು ತೀರ್ಕೊಂಡ್ಬಿಟ್ರಿ ಗೌಡ್ರೆ.
ತಿರ್ಕೊಂಡ?
ಹಾ ರೀ.
ಕೆಲಸ ಕೆಲಸ ನಮ್ಮಲ್ಲಿ ಏನಿಲ್ವಾ, ಹೋಗ್ಬಿಡು.
ಮಾಡ್ಬೇಡ್ರಿ ಗೌಡ್ರೆ, ಭಾಳ ಪರಿಸ್ಥಿತಿ ಖರಾಬ್ ಅದ. ಈಗ ಕೂಸಿನ ಮಾರಿ ನೋಡಾರ ಕೊಡ್ರಿ.
ನಿನ್ನ ಹೆಸರೇನ?
ಗಂಗಾರಿ ಗೌಡ್ರೆ.
ಗಂಗಾ.
ಹ್ಞೂ
ನಿನಗೊಂದು ಮಾತು ಕೇಳ.
ಕೇಳ್ರಿ.
ಗಂಗಾ, ನಿನ್ನ ಮಾರಿ ನೋಡ್ದಾಗ ಹಿಡಿದು ತಲ್ಯಾಗ ಗುಂಗ ಏರ್ದಂಗ ಆಗೈತಿ. ನಿನ್ನ ಹುಡುಗನ ಮಾರಿ ನೋಡಿ ಕೆಲಸ ಕೊಡಲ್ಲ, ನಿನ್ನ ಮಾರಿ ನೋಡಿ ಕೆಲಸ ಕೊಡ್ತಾನ. ಇದಕ್ಕೇನಂತೀನಿ? ಯಾಕ ಮುಖ ಸಪ್ಪು ಮಾಡ್ಕೊಂಡು ಒಮ್ಮೆ?
ಯಾಕ್ರಿ ಗೌಡ್ರೆ ಏನೇನೋ ಮಾತಾಡತ್ರಿ? ಏನ್ ಕೆಲ್ಸ?
ಏನಿಲ್ಲ, ನಿನ್ನ ಸಾಯ್ತಕ ಬಂಗಾರದಂಗ ನೋಡ್ಕೋತಾನ, ಮತ್ತ ನಿನ್ನ ಮಗಗೂ ಚಲೋ ಒಂದ ನೌಕರಿ ಇಡಿಸ್ತಾನ. ಅಲ್ಲಿ ತಕ ಎಷ್ಟು ಬೇಕಾದ ರೊಕ್ಕ ಹೋಗ್ಲಿ ಕೊಡ್ತಾನ. ನೀ ನನ್ನ ಜೋಡಿ ಇರ್ಬೇಕ, ಅಲ್ಲಾಗಲ್ಲ ನನ್ನ ಮನ್ಸಿಗೆ ಮಗ್ಳು ಇರ್ಬೇಕ. ಇದಕ್ಕೆ ನೀ ಏನಂತಿ? ಯಾಕೆ ಏನಾಯ್ತ?
ನಾ ಪ್ರಾಣ ಬಿಡ್ತೀನಿ ಕರೆ ಇಂಥ ಕೆಲಸ ಮಾಡಲ್ರಿ ಗೌಡ್ರೆ. ನಾನು ಹೊಟ್ಟಿಗೆ ದುಡ್ದು ಹುಣ ದುಡ್ಡು ತಿನ್ಬೇಕಂತ ಬಂದೀನಿ. ನೀವು ಬೇರೆ ಬೇರೆ ವಿಚಾರದಿಂದ ಮಾತಾಡ್ಲತ್ರಿ.
ಗಂಗ್ ಗಂಗಾ, ಈ ಕಡೆ ಮಾರಿತಿರ್ಬೇಕು. ನೀ ಪ್ರಾಣ ಬಿಡು, ನಿಂದೆಲ್ಲ ಮುಗ್ದೈತಿ. ನಿನ್ ಖುಷಿನ ಮಾರಿ ನೋಡ್ರೆ ಒಪ್ಕೋರ.
ಕೂಸಿನ ಮಾರಿ ನೋಡಿ ಒಪ್ಕೋಕೆ ಅದೇ ದುಡ್ಡು ತಿನ್ಬೇಕು ಅಂತ ಬಂದೀನ್ರಿ ಗೌಡ್ರೆ. ನೀವು ಬೇರೆ ಯೋಚನೆ
ಎಟ್ಟ ದುಡಕಿ ನೀ ಚಂತನ ನೋಡಿದ್ರ ಮುನ್ನೂರ ದೀಡ್ಸೆ ದೊನ್ಸೆ ಪಗಾರ ಕೊಡ್ತಾರ. ನಿನ್ ಹುಡುಗನ್ ಸಾಲಿ ಆಕತೆ. ಹಾ, ನಾ ಹೇಳ್ದಂಗ ಕೇಳ, ಅಂದ್ರ ನೀನ್ ಬಾಳ ಬಂಗಾರ ಆಕತಿ. ಇಲ್ಲಿಕಂದ್ರ ಸತ್ಯಾನಾಶ ಆಕತಿ. ವಿಚಾರ ಮಾಡ.
ಏನು ಬಂಗಾರ ಅಂತ ಕೂಸಿನ ಮಾರಿ ನೋಡ್ಲಿ, ಗೌಡ್ರ ಮಾತು ಕೇಳಲಿ, ಯಾವ್ದು ಮಾಡ್ಲಿ, ಏನ್ ಮಾಡ್ಬೇಕು ಅಂತನೂ ಗೊತ್ತಾಗಲ್ಲ. ಯಾವ ಟಾಪಿಕ್ ಅಂತ ಆಳ್ಬೇಕು? ಮಾನ ಮರ್ಯಾದೆ ಲೆಕ್ಕ ಹಾಕೊಲಿ, ಬಂಗಾರದ ಕೂಸಿನ ಮಾರಿ ನೋಡ್ಲಿ.
ತಂಗಿ, ಏನು ಗುಯ್ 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 ಅಂತ ಹೇಳಿ ಗುಡಿಸ್ಲತ್ತಿ? ಏನಾಯ್ತು ಹೇಳ ಜಲ್ದಿ. ಸಂಜೆ ಆಗಾಕ ಬಂದೈತಿ, ನಂಗೂ ತಡ್ಕೋ ಶಕ್ತಿ ಇಲ್ಲ ಆಗೈತಿ.
ಈ ಕೆಟ್ಟ ಕಾಲದಾಗ ನಾನು ಹೆಂಗಿದ್ರು ಗಂಡ ಸತ್ತಕಿನೇ ಅನ್ನೋರು. ಗೌಡ್ರು ಹೇಳ್ದಂಗ ಒಪ್ಕೊಂಡು ನನ್ನ ಮಗನ ಬಾಳ್ಯಾರ ಉದ್ಧಾರ ಮಾಡ್ಬೇಕು. ನನ್ನ ಮಗನ ಸಾಲಿಯಾರ ಸರಿಯಾಗಿ ಓದಿಸ್ಬೇಕು.
ಏನೇನ್ ಮಾಡಿದ್ ವಿಚಾರ?
ಆಯ್ತು ಗೌಡ್ರೆ, ನೀ ಹೇಳ್ದಂಗೆ ನಾನು ಒಪ್ಕೊಂಡಾಯ್ತು.
ಆಯ್ತು, ನಾ ಹೇಳ್ದಂಗ ಒಪ್ಕೊಂಡ್ಲೆ, ನನಗೂ ಭಾಳ ಖುಷಿ ಆಯ್ತ. ನೀ ಯಾವಾಗ ಕೇಳ್ತಿ ಕೇಳ ರೊಕ್ಕ ನಾ ಕೊಡ್ತೇನ. ಖರೆ ನೀ ನನ್ ಜೋಡ ಜೀವ ಪೂರ್ತಿ ಜೊತೆಗಿರ್ಬೇಕ.
ಆಯ್ತು ರೀ ಗೌಡ್ರೆ, ಜೀವ ಪೂರ್ತಿ ಜೊತೆಗಿರ್ತೀನಿ. ಆದ್ರೆ ಇವತ್ತು ಕೈ ಹಾಕ್ಬೇಡ್ರಿ, ನಾಳೆ ಬರ್ತೀನಿ. ಈಗ ಹಾಂ ಬರ್ತೀನಿ ರೀ.
ನಾಳೆ ಬರ್ತಿಲ್ಲ? ತಪ್ಪಸ್ಬಾರ್ದ.
ಹಾಂ, ಸದ್ಯಕ್ಕೆ ಮನ್ಯಾಗ ಏನೂ ಇಲ್ಲ ರೀ. ಏಟ್ರ ಕೊಟ್ರೆ ಹೊಟ್ಟೆ ಗಂಜಿ ಮಾಡ್ಕೊಂಡು ಕುಡಿತಿದ್ರು.
ರೊಕ್ಕ ಬೇಕಾ?
ಹಾಂ,
ಕೊಡ್ತೇನೆ ತಡಿ.
ಏನು ಮಾಡೋದು, ಜನ ಏನು ತಿಳ್ಕೊಂಡ್ರು ಪರವಾಗಿಲ್ಲ, ಕೆಟ್ಟ ಹೆಂಗಸರ ತಿಳ್ಕೊಳ್ಳಿ, ಒಳ್ಳೇದಂತ ತಿಳ್ಕೊಳ್ಳಿ. ಈ ಜೀವನ ಗೌಡ್ರಿಗೆ ಒಪ್ಸಿ ನನ್ನ ಮಗನ ಒಳ್ಳೆ ಶಾಲೆ ಓದ್ಸೋದೇ ನನ್ನ ಉದ್ದೇಶ.
ಗಂಗಾ,
ಗೌಡ್ರೆ.
ಹಿಡಿ ರೊಕ್ಕ, ಐದು ಸಾವಿರ ರೂಪಾಯಿ ಅದಾವ.
ಹಾಂ ರೀ.
ಏನು ಬೇಕಾ ಎಲ್ಲ ತಗೋ. ಮತ್ತೆ ಕಡಿಮೆ ಇದ್ದಾಗ ಬಾ, ಕೊಟ್ಟ ಕೊಡ್ತಾನ. ಖರೆ ನೀ ಮಾತ್ರ ಗೊತ್ತೈತ್ಲೆ,
ಆಯ್ತು ರೀ ಗೌಡ್ರೆ, ನೆನಪಾಯ್ತು.
ಜೀವ ಹೋಗೋ ತನಕ ನನ್ನ ಜೊತೆನೇ ಇರ್ಬೇಕು.
ಆಯ್ತು ರೀ, ನೆನಪಾಯ್ತು ರೀ.
ಹೋಗ್ಬಾ.
ವಾ, ಏನು ಮಾಡತ್ತಿ? ನಾ ಸ್ವಲ್ಪ ಊರಾಗ ಹೋಗಿ ಬರ್ತೀನಿ.
ಅಡಿ ಯಾಕಪ್ಪ ಊರಾಗ ಹೋಗ್ತೀನಲ್ಲತಿ, ಬಿಸಿ ಬಿಸಿ ಅಡ್ಗೆ ಮಾಡತ್ತೀನಿ, ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಬಾ. ಯಾಕೆ ಸುಮ್ಮನೆ ಆ ಕಡೆ ಈ ಕಡೆ ಹೋಗಿ ಅಡ್ಡಾಡ್ಬೇಕಲ್ಲತಿ?
ಸ್ವಲ್ಪ ನಮ್ಮ ದೋಸ್ತಗೆ ಭೇಟಿಯಾಗಿ ಬರ್ತೇನೆ. ಯಾಕೋ ಫೋನ್ ಹಚ್ಚತನ, ಬಾ ಬಾ ಅನ್ನತನ, ಹೋಗಿ ಭೇಟಿಯಾಗಿ ಬರ್ತೀನಿ.
ಆಯ್ತಪ್ಪ, ಜಲ್ದಿ ಹೋಗ್ಬಾ, ಹುಷಾರಿಂದ ಹೋಗ್ಬಾ. ಅಡ್ಗೆ ಮಾಡತ್ತೀನಿ, ಊಟ ಮಾಡಕತ್ತೀನಿ ಅಂತ ದೊಡ್ಡ ಬಾ.
ಆಯ್ತವ, ಹೋಗಿ ಬರ್ತೇನೆ. ನಾ ಅಂತೂ ಬನ್ನಿ. ನಮ್ಮ ಹುಡುಗೊಬ್ಬಾಕಿ ಯಾವಾಗ ಬರ್ತಾಳು ನೋಡು. ಕುಂದ್ರು ಇಲ್ಲೇ ಕಾಯ್ಕೋತ, ಯಾವಾಗ ಬರ್ತಾಳೆ. ಟೈಮ್ ಬಹುಶಃ ಆಗಿರ್ಬೇಕ. ಆಕೆ ಹೇಳಿ ಟೈಮ ಇನ್ನು ಬರ್ತಿರ್ಬೇಕು. ಆಗೈತೆ, ಬರ್ತಾಳೆ ಇನ್ನೆಷ್ಟ್ರಾಗ.
ಮಹೇಶ್, ಭಾಳ ಬಂದಿ?
ಹ್ಞೂ, ಭಾಳೊತ್ತಾಯ್ತು ಬಂದು. ನೀ ಇಷ್ಟಾಕೆ ಲೇಟ್ ಮಾಡ್ದೆ?
ನಾ ಲೇಟ್ ಮಾಡಿಲ್ಲ, ನೀನು ಜಲ್ದಿ ಬಂದು ಕೂತಿನ, ಕರೆಕ್ಟ್ ಟೈಮಿಗೆ ಬಂದೀನಿ.
ಆಯ್ತು ತಗೋ, ನಾನೇ ಜಲ್ದಿ ಬಂದಿನಿಲ್ಲ, ಇರ್ಲಿ ಕುಂದ್ರಿ ಈಗ.
ಮಹೇಶ, ಯಾಕೆ ಜಲ್ದಿ ಬಂದು ಕೂತಿ?
ಹ್ಞೂ ಹೇಳು.
ನಾ ಲೇಟಾಗಿ ಬಂದಿದ್ದು ಬೇಜಾರಾಗಿ ಏನು?
ಹ್ಞೂ,
ಯಾಕೆ ಸೀಟಾಗಿ?
ಸಿಟ್ಟತ್ತೇನಿಲ್ಲ, ನಿಂದಿದ್ರೆ ಸ್ಕೂಟಿ ಐತೆ, ಹೇಳಿ ಟೈಮ್ ಕರೆಕ್ಟಾಗಿ ಬರ್ತಿ.
ಹ್ಞೂ ಹ್ಞೂ
ನನ್ನ ಕಡೆ ಬೈಕು ಇಲ್ಲ ಏನೂ ಇಲ್ಲ. ಯಾವ್ದಾರೆ ಬಸ್ಸರೇ ಹಿಡ್ಕೊಂಬರ್ಬೇಕಾ, ಇಲ್ಲಾಂದ್ರೆ ಗಾಡಿರೇ ಹತ್ಕೊಂಬರ್ಬೇಕಾ. ಅದ್ರ ಸಂಬಂಧ ಬನ್ನಿ, ಹಂಗೆ ಜಲ್ದಿ ಬಂದಿನಿ ಅನಿಸ್ತೈತಿ.
ಅದು ಸರಿ ಬಿಡು, ಬರೋದು ಬಂದು ಚಲೋ ಅರ್ಬಿರಿ ಹಾಕೊಂಡ್ ಬರ್ಬೇಕಲ್ಲ. ಏನಿದು ನೈಟ್ ಪ್ಯಾಂಟ್ ಟಿ ಶರ್ಟ್ ಇದೇ ಅರ್ಬಿ ಏನು ನಿನ್ನ ಕಡೆ?
ಹ್ಞೂ, ಇದೊಂದೇ ಜೊತೆ ಐತೆ ನನ್ನ ಕಡೆ ಬಟ್ಟೆ. ಯಾಕಂದ್ರೆ ನಾ ಮೊದಲೇ ಬಡವ ಅದೀನಿ ಅಂತೇಳಿ ಹೇಳಿಲ್ಲ ನಿಂಗೆ. ನಿನ್ನ ಥರ ಎಲ್ಲ ರೊಕ್ಕ ಇರಂಗಿಲ್ಲ ನಮ್ಮ ಕಡೆ. ಬೇಕಾದಾಗೆಲ್ಲ ಡ್ರೆಸ್ ತೊಗೊಳಕ್ಕೆ ಇದೊಂದೇ ಜೊತೆ ಬಟ್ಟೆ. ನಂಗೆ ಕಾಲೇಜ್ಗೂ ಇದೆ, ಎಲ್ಲಿ ಹೋದರೂ ಇದೆ, ಒಟ್ಟು ಇದೆ ಒಂದೇ ಜೊತೆ ಐತಿ ಈಗ.
ಅಲ್ಲ, ಮೊನ್ನೆ ನಾ ಕೊಡಿಸ್ತೀನಿ ಅಂದು ನೀನೇ ಬ್ಯಾಡ ಅಂದಿಲ್ಲ ಅರ್ಬಿ.
ಇಲ್ಲ, ನೀ ಎಲ್ಲ ಕೊಡಿಸ್ತೀಯ ಗೊತ್ತೈತೆ ನನಗೆ, ಬಟ್ ನಂಗೆ ಬೇರೆದವ್ರ ದುಡ್ಡು ಇಸ್ಕೊಂಡು ಸೋಕಿ ಮಾಡೋ ಆಸೆ ಇಲ್ಲ.
ಹಂಗಂದ್ರೆ ನಾ ಹೊರಗಿನಕ್ಕೆ ಅದೇ ನಿನಗೆ?
ಏ, ನಾ ಹಂಗೆ ಹೇಳತ್ತಿಲ್ಲ, ಹೊರಗಿನಕ್ಕಂತೇಳಿ ಹೇಳಿ ನೆನ್ನ ನಾನು ನಿನಗೆ ಕೊಡಿಸ್ಕೊಡ್ಬೇಕು ಖರೆ, ಆ ಶಕ್ತಿ ನನ್ನಲ್ಲಿಲ್ಲ. ಆದರೂ ನೀ ಕೊಟ್ಟಿದ್ದ ತೊಗೊಳಕ್ಕೆ ನಂಗೆ ಮನಸ್ಸಿಲ್ಲ.
ಮಹೇಶ, ನಾ ಕೊಟ್ಟಿದ್ದೆಲ್ಲ ಬ್ಯಾಡಂತಿ, ಹಂಗಂದ್ರೆ ನಾನು ಪ್ರೀತಿ ಮಾಡೀನಿ, ಮನ್ಸು ಕೊಟ್ಟೀನಿ, ಎಲ್ಲ ಮಾಡೀನಿ, ಅದು ನನ್ಗೆ ವಾಪಸ್ ಕೊಟ್ಬಿಡು, ನಾ ಹೋಗ್ಬಿಡ್ತೀನಿ.
ಏ ಹುಚ್ಚಿ, ಈ ಮನಸ್ಫೂರ್ತಿ ನೀನಾದೀಯ, ಈ ಮನ್ಸು ಈ ಹೃದಯನ ನಿಂಗೆ ಕೊಟ್ರೆ ನಾ ಸತ್ತು ಹೋಗ್ತೀನಿ.
ಹಂಗಂದ್ರೆ ನಾ ಕೊಟ್ಟಿದ್ದು ರೊಕ್ಕ ರೂಪಾಯಿ ಎಲ್ಲ ಯಾಕೆ ಬೇಡಂತಿ?
ಬೇಡ, ಇಂದಿಲ್ಲ ನಾಳೆ ನಾನು ರೊಕ್ಕ ಬರ್ತಾವೆ ತೊಗೋತೀನಿ ತಗೋ.
ನನ್ನ ಗೆಳತಿಯರು ಹಂಗೆ ಹಿಂಗೆ ಮಾತಾಡ್ತಾರೆ, ನೀನು ನಾಳಿಂತ್ರ ಬೈಕ್ ತೊಗೊಂಡು ಕಾಲೇಜ್ ಬರ್ಬೇಕು, ಬೈಕ್ ತೊಗೊಂಡು ಬಾ ನೀ ಮತ್ತೆ.
ಏ, ಒಮ್ಮೆ ಸಡನ್ಲಿ ಬೈಕ್ ತೊಗೋ ಅಂದ್ರೆ ಹೆಂಗೆ ಆಕೈತಿ ಹೇಳ? ಡ್ರೆಸ್ ತೊಗೊಳಕ್ಕೆ ರೊಕ್ಕಿಲ್ಲ ಈಗ ನನ್ನ ಕಡೆ. ನಮ್ಮ ಮಮ್ಮಿ ದಿನ ಒಬ್ಬರಲ್ಲಿ ಕೆಲಸ ಮಾಡಿ ಬರ್ತಾರೆ ಗೊತ್ತೈತೆ ನಿಂಗೆ? ತೊಗೋತೀನಿ ತಗೋ, ಬೈಕ್ ಬೇಕಿಲ್ಲ ನಿಂಗೆ, ನಾನು ನಿನ್ನ ಮೇಲೆ ಬೈಕ್ ತೊಗೊಂಡು ತಿರುಗಬೇಕಿಲ್ಲ, ಅವೆಲ್ಲ ನನಗೂ ಆಸೆ ಅದಾವ. ಸ್ವಲ್ಪ ಅದಕ್ಕೆ ಟೈಮ್ ಬೇಕು, ಟೈಮ್ ಬರಲಿ ತೊಗೋತೀನಿ ಅದನ್ನು ಬೈಕ್ನು.
ನಾಳೆ ತರ್ತೀನಿ ಇವತ್ತು ತರ್ತೀನಿ ಅಂತೆಲ್ಲ ನಾವೇ ತೆಗಿಬೇಡ, ನಾ ಬೇಕಂದ್ರೆ ನೀ ಬೈಕ್ ತರ್ಬೇಕು ನಾಳೆಗೆ.
ಏ ಸುಸ್ಮಿತಾ, ಹಂಗೆಲ್ಲ ಮಾತಾಡಬೇಡ. ಒಮ್ಮೆ ಸಡನ್ಲಿ ಬೈಕ್ ಬೇಕಂದ್ರೆ ಎಲ್ಲಿದ್ದು ಬರ್ತೈತೆ ಹೇಳ? ಮಮ್ಮಿನೂ ದಿನ ಒಬ್ಬರಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ, ಅಷ್ಟೊಂದು ರೊಕ್ಕ ಎಲ್ಲಿ ಇರ್ತಾವೆ ಹೇಳ? ನಾನು ಡೈಲಿ ಕಾಲೇಜ್ಗೆ ಬರ್ತೇನೆ, ನಿಂಗೂ ಗೊತ್ತೈತಿ. ಡೈಲಿ ನಿನ್ನ ಮುಂದೆ ಕಾಲೇಜ್ದಾಗ ಇರ್ತೀನಿ. ನಾನು ಕೆಲ್ಸಕ್ಕೆ ಹೋಗಿದ್ನಿ ಅಂದ್ರೆ ಎಲ್ಲರೇ ಏನಾರೇ ಮಾಡ್ತಿದ್ನಿ ಅಂದ್ರೆ ಬೈಕ್ ಯಾಕೆ ಏನು ಬೇಕಾ ತೊಗೋತಿದ್ನೆ.
ನನಗೆ ಅದು ಎಲ್ಲ ಹೇಳಬೇಡ, ನೀ ಯಾರೇ ತಗೋ ಒಂದು, ಇಲ್ಲಾರ ನಾರೇ ಕೊಡಿಸ್ತೀನಿ ಒಂದು. ದಿನ ಕಾಲೇಜ್ಗೆ ಹೋಗೋ ಮುಂದೆ ನನ್ನ ಗೆಳತಿಯರು ದಿನ ಮಾತಾಡ್ತಾರೆ, ಅಯ್ಯ ನಿನ್ನ ಹುಡುಗನ ಕಡೆ ಏನಿಲ್ಲ, ನನ್ನ ಹುಡುಗನ ಕಡೆ ಕಾರ್ ಐತಿ, ಬೈಕ್ ಐತಿ, ಹಾಗೆಲ್ಲ ಮಾತಾಡ್ತಾರೆ.
ಏ ಟಿಂಗಲ್ ಮಾಡೋರು ಮಾಡಲೇ ಬಿಡು, ನಾವು ಎಷ್ಟು ಅದೀವಿ ಅಷ್ಟೇ ಇರುನು.
ಈಗ ಏನು ನೀ ತಗೋತೇನಿಲ್ಲ?
ಹ್ಞೂ ತೊಗೋತೀನಿ, ಬಟ್ ನಂಗೆ ಟೈಮ್ ಬೇಕು, ಇಷ್ಟು ಜಲ್ದಿ ಅಂದ್ರೆ ಆಗಂಗಿಲ್ಲ.
ಅದು ಎಲ್ಲ ನನ್ಗೆ ಹೇಳಬೇಡ, ಯಾವಾಗ ಬೈಕ್ ತಗೋತಿಲ್ಲ ಅವಾಗ ನಾನು ಮೀಟ್ ಆಗಾಕ ಬರ್ತೀನಿ ನಾ, ಇಲ್ಲಾಂದ್ರೆ ಬರಂಗಿಲ್ಲ.
ಏ ಹಿಂಗೆಲ್ಲ ಮಾತಾಡೋಗ್ಬೇಡ, ನೀವು ಒಂದು ನಿಮಿಷ ನಿಲ್ಲಿ, ಇಲ್ಲಿ ಹೇಳ್ತೀನಿ.